Hi guys, welcome to my YouTube channel Usha Ashok Gowda. ಇವತ್ ನಾವು ಹೋಗ್ತಾ ಇದೀವಿ ಮೈಸೂರ್ ಜಂಬೂ ಸವಾರಿ ನೋಡೋಕೆ. ಫಸ್ಟ್ ಟೈಮ್ ಹೋಗ್ತಾ ಇದೀನಿ ಫ್ರೆಂಡ್. ಏನಾಗುತ್ತೋ ಏನೋ ಗೊತ್ತಿಲ್ಲ, ರಶ್ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ನಮಗೊಂದು ಆಟ ಸಿಕ್ಕಿದೆ. ಆಟೋದಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದೀವಿ. ಬಸ್ ಸ್ಟ್ಯಾಂಡಿಗೆ ಹೋಗಿ ನಾವು ಬನ್ಸು ಮತ್ತೆ ಕಾಫಿ ಕುಡಿದ್ಬಿಟ್ಟು ಫ್ರೆಶ್ ಆಗಿ ಕೂತಿದ್ದು. ಎಷ್ಟೊತ್ತಾದ್ರೂ ಬಸ್ ಬಂದಿರ್ಲಿಲ್ಲ. ನಾವು ನೆಕ್ಸ್ಟ್ ಹಾಸನಿಗೆ ಹೋಗಿ ಹತ್ಕೊಳೋಣ ಅಂತ ಹಾಸನ್ ಬಸ್ ಹತ್ಕೊಂಡು ಹಾಸನಲ್ಲಿ ಇಳ್ದಿದೀವಿ. ಹಾಸನಲ್ಲೂ ಬಸ್ ಇಲ್ಲ, ಕಾಯ್ತಾ ಇದೀವಿ ಫ್ರೆಂಡ್. ಮಳೆ ಬರ್ತಾ ಇದೆ, ತುಂಬಾ ಚಳಿ ಬೇರೆ ಆಗ್ತಾ ಇದೆ. ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಕುತ್ಕೊಂಡಿದೀವಿ. ಬಸ್ ಬರೋ ತನಕ ಜನ ಇದ್ದಾರೆ ಇಲ್ಲೂನು. ಬನ್ನಿ, ಸೀಟ್ ಸಿಗುತ್ತೋ ಇಲ್ವೋ ನೋಡೋಣ. ಫೈನಲಿ ನಮ್ಗೆ ಮೈಸೂರು ಬಸ್ ಸಿಕ್ಕಿದೆ. ಮೈಸೂರಿಗೆ ರೀಚ್ ಆಗ್ತಾ ಇದೀವಿ ಫ್ರೆಂಡ್. ಬನ್ನಿ, ಮೈಸೂರಲ್ಲಿ ಟ್ರಾಫಿಕ್ ತುಂಬಾ ಇದೆ. ಮತ್ತೆ ಅಲ್ಲಿ ಆ ಎಕ್ಸಿಬಿಷನ್ ಮತ್ತೆ ಫುಡ್ ಮೇಳ ಪ್ರತಿಯೊಂದು ಹಾಕಿದ್ದಾರೆ ಅಂತ ನಾವೆಲ್ಲ ಮೊಬೈಲ್ಗಳಲ್ಲೆಲ್ಲ ನೋಡಿದೀವಿ. ಇಲ್ಲಿ ಎಕ್ಸಿಬಿಷನ್ ಅಂತ ಕಾಣ್ತಾ ಇದೆ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನೋಡೋಣ. ನೆಕ್ಸ್ಟ್ ಬಸ್ ಸ್ಟಾಪ್ ಅಲ್ಲಿ ಇಳಿಬಿಡ್ಬೇಕು. ಹೊಟ್ಟೆ ಬೇರೆ ಹಸಿತಾ ಇದೆ ಫ್ರೆಂಡ್. ಆ ಎಕ್ಸಿಬಿಷನ್ ಎಲ್ಲ ನೋಡ್ಕೊಂಡು ಮುಂದೆ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿದ ತಕ್ಷಣನೇ ಫಸ್ಟ್ ಹೋಗಿದ್ದೆ ಹೋಟ್ಲಿಗೆ. ಹೊಟ್ಟೆ ಬೇರೆ ತುಂಬಾ ಹಸ್ದು ಬಿಟ್ಟಿತ್ತು. ಹೋಟ್ಲು ತಿನ್ಕೊಂಡು ಅರಮನೆ ಎಲ್ಲಿದೆ ಅಂತ ಕೇಳ್ಕೊಂಡು ಅರಮನೆ ಕಡೆ ಹೊರಟು. ಅರಮನೆ ಹತ್ರ ಸುತ್ತ ಫುಲ್ಲು ಜನ ಮಾತ್ರ, ಜಾತ್ರೆ ತರ ಜನ ಇದ್ದಾರೆ. ಈ ಜನದಲ್ಲಿ ಹೆಂಗ್ ನೋಡೋದು ಅನ್ಕೊಂಡಿದ್ದೆ. ಅಷ್ಟ್ರೊಳಗ್ ನಮ್ಗೊಂದ್ ಟಿಕೆಟ್ ಬೇರೆ ಸಿಕ್ತು. ನಾವು ಎರಡು ಟಿಕೆಟ್ ತಗೊಂಡು ಒಳಗ್ ಹೋಗ್ತಾ ಇದ್ದೀವಿ. ಪಾಸ್ ಸಿಕ್ಕಿರೋದ್ರಿಂದ ನನಗೆ ತುಂಬಾ ಖುಷಿಯಾಗಿದೆ. ಮತ್ತೆ ನಾನಿರೋ ಹೈಟಿಗೆ ಜನಗಳ ಮಧ್ಯೆ ನಿಂತ್ಕೊಂಡ್ ನೋಡಿದ್ರೆ ಜಂಬೂ ಸವಾರಿ ಕಾಣುತ್ತೋ ಇಲ್ವೋ ಅಂತ ಅನ್ಕೊಂಡಿದ್ದೆ. ಆದ್ರೂ ಈ ಸತಿ ಪಾಸ್ ಸಿಕ್ಕಿರೋದ್ರಿಂದ ನಂಗೆ ತುಂಬಾ ಖುಷಿಯಾಗಿದೆ. ಒಳಗೆ ಎಂಟ್ರಿ ಆಗ್ತಾ ಇದೀವಿ. ಪಾಸ್ ತಗೊಂಡ್ ಎಂಟ್ರಿ ಆಗ್ತಾ ಇದೀವಿ ನಾವು. ಎಂಟ್ರಿ ಆಗ್ತಿದಂಗೆ ಬಲ್ಗಡೆ ನೋಡಿದ್ರೆ ಸರ್ಕಸ್ ಅಲ್ಲಿ ಸ್ಟೆಪ್ ಸ್ಟೆಪ್ ಇರುತ್ತಲ್ಲ, ಆ ತರ ಮಾಡಿದ್ದಾರೆ. ನಾನು ಅಷ್ಟು ದೂರದಿಂದ ನೋಡ್ಬೇಕೇನೋ ಅಂತ ಅನ್ಕೊಂಡೆ. ಆಕ್ಚುಲಿ ನಮ್ಗೆ ಆ ತರ ಸಿಕ್ಕಿಲ್ಲ, ಫುಲ್ ಫ್ರಂಟ್ ಅಲ್ಲೇ ಸಿಕ್ಕಿದೆ. ನಾವು ಕೂತಿ ಒಂದ್ ಸ್ವಲ್ಪ ಹೊತ್ತಿಗೆನೆ ಜಂಬೂ ಸವಾರಿ ಮೆರವಣಿಗೆಗಳು ಸ್ಟಾರ್ಟ್ ಆಗೇ ಬಿಡ್ತು. ನೋಡಿ ಫ್ರೆಂಡ್, ನೀವು ನನ್ನ ವಿಡಿಯೋ ಮೂಲಕ ನೋಡಿ ಕಣ್ ತುಂಬ್ಕೊಳ್ಳಿ. ಇಲ್ಲಾಂದ್ರೆ ನೆಕ್ಸ್ಟ್ ಟೈಮ್ ನೀವು ಬಂದು ಇದೇ ತರ ತಗೊಂಡು ಒಳಗಡೆ ಬಂದು ಕುತ್ಕೊಳ್ಳಿ.
ಕಾಲದ ಇತಿಹಾಸದೊಂದಿಗೆ ಸಂಪ್ರದಾಯದ ಲೇಪನವನ್ನು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತಾ, ಸಡಗರ ಸಂಭ್ರಮದಲ್ಲಿ ತೇಲುತ್ತಾ, ವಿದ್ಯುತ್ ದೀಪ ಸುಂದರ ಅಲಂಕಾರದಲ್ಲಿ ಮುಂದೆ ಮುಂದಕ್ಕೆ ಸಾಗುತ್ತಾ ಬಂದಿರುವಂತಹ ಮೈಸೂರು ದಸರಾ ಅಂದು, ಇಂದು, ಎಂದೆಂದೂ ವಿಶ್ವ ದಸರವಾಗಿಯೇ ಉಳಿಯುವ. ಎಲ್ಲ ಕ್ಷೇತ್ರಗಳಲ್ಲೂ ಜನರ ಅಭ್ಯುದಯಕ್ಕಾಗಿ ದುಡಿದಂತಹ, ಶ್ರಮಿಸಿದಂತಹ ಮಹಾನ್ ಚೇತನ, ಮಹನೀಯ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ನಾವೆಂದಿಗೂ ಮರೆಯುವಂತಿಲ್ಲ. ಮರೆಯಬಾರದ, ಮರೆಯಲಾಗದ ಮಹನೀಯ ರಾಜಶ್ರೀ ನಾಲ್ವಡಿ.
ನೋಡಿ ಫ್ರೆಂಡ್, ಜಂಬೂ ಸವಾರಿ ಬರ್ತಾ ಇದೆ. ನಾನ್ ಯಾವಾಗ್ಲೂ ಟಿವಿಲಿ ನೋಡ್ತಿದ್ದೆ, ಇವತ್ತು ಎದ್ರಿಗೆ ನೋಡಕ್ಕೆ ನಂಗೆ ಒಂಥರ ಏನೋ ಕನ್ಸಿನಲ್ಲಿದ್ದೀನೇನೋ ಅನಿಸ್ತಾ ಇದೆ. ಮತ್ತೆ ತುಂಬಾ ಚೆನ್ನಾಗ್ ಕಾಣ್ತಿದೆ ದೇವ್ರೆಲ್ಲ ಹತ್ರ ಇರೋದ್ರಿಂದ ನನ್ಗೆ ಇನ್ನೂ ತುಂಬಾ ಚೆನ್ನಾಗ್ ಕಾಣ್ತಿದೆ ಫ್ರೆಂಡ್. ಒನ್ ಟೈಮ್ ನೀವು ಬಂದು ಜಂಬೂ ಸವಾರಿ ನೋಡ್ಲೇಬೇಕು. ಏನೇನಕ್ಕೋ ಖರ್ಚು ಮಾಡ್ತೀವಂತೆ, ಇಂಥದಕ್ಕೆ ಕೊಟ್ರೆ ಎಲ್ಲೂ ಹೋಗಲ್ಲ. ದೇವ್ರನ್ನ ನೋಡಿ ಒಂಥರ ಖುಷಿ ಆಗ್ತಾ ಇದೆ.
ಬಂಧುಗಳೇ, ಆ ಸ್ತಬ್ಧ ಚಿತ್ರದ ಹಿಂದೆ ಮತ್ತೊಂದು ನಗಾರಿ ಕಲಾವಿದರ ತಂಡ ಸಾಗ್ತಾ ಇದ್ದಾರೆ. ಮುಂದಿನ ಸ್ತಬ್ಧ ಚಿತ್ರ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ.
ಜ್ಞಾನವೇ ಶಕ್ತಿ, ಶಿಕ್ಷಣವೇ ಆತ್ಮ ಎಂಬುದು ಸಂಸ್ಥೆಯ ಪರಮ ಧ್ಯೇಯ.
ಅಲ್ಲೊಂದು ಐದೂವರೆ ಅಷ್ಟೊತ್ತಿಗೆ ನಾವು ದಸರಾ ಜಂಬೂ ಸವಾರಿನ ನೋಡ್ಕೊಂಡು ಹೊರಗೆ ಬರ್ಸೋತಿಗೆ ಕತ್ಲೆ ಆಗೋಗಿತ್ತು.
ಒಬ್ಬೊಬ್ಬರ ಮಾಡಿದರೆ ಹರಸುವುದೇ ಇಲಾಖೆಯ ಮೊದಲ ಆದ್ಯತೆ. ಪರಸ್ಪರ ಸಹಾಯ, ಕಲೆಯಿಂದ ಬೆಳೆಯುವ ಮತ್ತು ಬೆಳೆಸುವ ಹಂಬಲವೇ ಕಲ್ಯಾಣ ಇಲಾಖೆಯ ಮೊದಲ ಗುರಿ.
ಅರಮನೆ ಲೈಟ್ ಹೇಗಿದೆ ಅಂದ್ರೆ ಎರಡ್ ಕಣ್ ಸಾಲದು. ನೀವು ನೋಡಿ, ಒಂದ್ ವಾರ ತನಕ ಇರುತ್ತಂತೆ.
ತಾಲೂಕಲ್ಲಿರುವ ಬಡತನ, ನಿರುದ್ಯೋಗ ಮತ್ತು ಕುಟುಂಬದ ಗೊಂದಲ.
ಬಂದು ಎಲ್ಲಾರು ನೋಡಿದಾರೆ ನೋಡಿ ಫ್ರೆಂಡ್. ಅದಾದ್ಮೇಲೆ ಹೊರಗಡೆ ಇರೋ ಲೈಟ್ಗಳನ್ನೆಲ್ಲ ನೋಡ್ಕೊಂಡು ನಾವು ನೈಟ್ ಮತ್ತೆ ಬಸ್ ಹತ್ಬೇಕಾಗಿತ್ತು. ಮಕ್ಳನ್ನೆಲ್ಲ ಬಿಟ್ಟು ಬಂದಿದ್ವಲ್ಲ, ಹಂಗಾಗಿ ನಾವು ನೈಟ್ ಮತ್ತೆ ಬಸ್ ಹತ್ತುತ್ತಾ ಇದೀವಿ. ಇವತ್ತಿನ ನನ್ನ ಮೈಸೂರು ವಿಡಿಯೋ ಇಷ್ಟೇ, ಮೈಸೂರು ದಸರಾ ವಿಡಿಯೋ ಇಷ್ಟೇ ಫ್ರೆಂಡ್. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಇವತ್ತು ನಾವು ನೈಟೇ ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. Bye friend, bye bye.